ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರ ನಡುವಿನ ಗುಟ್ಟು ನಚ್ಚುಗೆ ಗೊತ್ತಾಗೋ ಸಮಯ ಬಂದತ್ತಾಯಿತು. ನಚ್ಚುಗೆ ಗೊತ್ತಾಗುತ್ತೆ, ಇಡೀ ಮನೆಯವರ ಮುಂದೆ ಈ ಒಂದು ಸತ್ಯ ಬಟ ಬಯಲಾಗುತ್ತಾ. ಶ್ರವಣ್ಣ ಮನೆಗೆ ಕರ್ಕೊಂಡು ಬಂದಂತಹ ಭೂಮಿ ಅಚ್ಯುತ ಮನಸ್ಸಿಂದ ದೂರ ಹೋಗೋ ಸಮಯ ಬಂದೇ ಬಿಡುತ್ತೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಶ್ರವಣ್ಣ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಜವಾಬ್ದಾರಿಯನ್ನು ತಗೊಂಡಿದ್ದಾಳೆ. ಆದರೆ ಅಚ್ಯುತ್ ಬೇಡ ಅಂತ ಹೇಳ್ತಾರೆ, ಯಾಕಂದರೆ ಒಂದು ಹೋಗಿ ಮತ್ತೊಂದಾದರೆ ಏನು ಮಾಡೋದು ಅಂತ. ಆದರೆ ಭೂಮಿ ಮಾತ್ರ ಇಲ್ಲ, ನಾನು ಶ್ರವಣ್ ಸಾಹೇಬ್ರನ್ನ ಕರ್ಕೊಂಡು ಬರೋಕ್ಕೆ ಹೋಗ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದರ ಜೊತೆಗೆ ಇಲ್ಲಿ ಅಶ್ವಿನಿ ಸಹಾಯವನ್ನು ಕೂಡ ತಗೋತೀನಿ ಅಂತ ಹೇಳಿದಾಗ ಇಲ್ಲಿ ಅಚ್ಯುತ ಏನು ಮಾತಾಡ್ತದೆ, ಶ್ರವಣ್ ಮಾವನ್ ಕರ್ಕೊಂಡು ಬರೋಕ್ಕೆ ಫ್ರಾಡ್ ಸಹಾಯ ತಗೋಬೇಕಾ ನೀನು? ಅವಳು ಫ್ರಾಡ್ ಅಂತ ಗೊತ್ತಿದ್ದು ಅವಳು ಸಹಾಯ ಯಾಕೆ ತಗೋಬೇಕು ನೀನು ಅಂತ ಕೇಳ್ತಿದ್ರೆ ಇಲ್ಲಿ ಸತ್ಯನ ಕೂಡ ಭೂಮಿ ಹೇಳೋ ಮಾತನ್ನು ಕೇಳುವ ಅಚ್ಯುತ ಭೂಮಿ ಹೇಳ್ತಿರೋದು ಕರೆಕ್ಟಾಗೇ ಇದೆ ಅಂತ ಹೇಳ್ತಾರೆ. ಏನು ಸರಿಯಾಗಿದೆ, ಯಾಕೆ ಕರ್ಕೊಂಡು ಹೋಗಬೇಕು ಅವಳನ್ನು ಅಂತ ಹೇಳಿದಾಗ ಇಲ್ಲಿ ಅಶ್ವಿನಿ ಫ್ರಾಡ್ ಅನ್ನೋದು ನಮಗೆ ಗೊತ್ತು, ಆದರೆ ಶ್ರವಣ್ ಸಾಹೇಬರು ಅವಳೇ ತನ್ನ ಮಗಳು ಅಂತ ಅಂದ್ಕೊಂಡಿದ್ದಾರೆ. ಅಂಥದ್ಮೇಲೆ ನಾವು ಈಗ ಅವಳ ಒಂದು ಸಹಾಯವನ್ನೇ ತಗೊಳ್ಳೋದು ತುಂಬಾ ಮುಖ್ಯವಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಸತ್ಯನ ಕೂಡ ಹೌದು ಅಚ್ಯುತ, ನಿಜವಾಗ್ಲೂ ಭೂಮಿ ಹೇಳೋದು ಕರೆಕ್ಟಾಗೇ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಅಚ್ಯುತ್ ಕೂಡ ಒಪ್ಪಿಗೆಯನ್ನು ಸೂಚಿಸ್ತಾರೆ. ತದನಂತರ ಇಲ್ಲಿ ಭೂಮಿ, ಸತ್ಯನ, ನಚ್ಚಿ ಹಾಗೆ ಅಶ್ವಿನಿ ನಾಲ್ವರು ಕೂಡ ಶ್ರವಣ್ ಮನೆಗೆ ಹೋಗ್ತಾರೆ. ಶ್ರವಣ್ ಮನೆಗೆ ಹೋಗಿದ್ದೆ ಅಲ್ಲಿ ಅಶ್ವಿನಿ ಮೇಲೆ ಭೂಮಿ ಕೂಗಾಡ್ತಿದ್ದಾಳೆ, ನೀನೊಬ್ಬಳ ಫ್ರಾಡು, ನೀನೇನು ಶ್ರವಣ್ ಸಾಹೇಬ್ರು ಮಗಳ ಹಾಗೆ ಹೇಗೆ ಅಂತ. ಅಷ್ಟರಲ್ಲಿ ಶ್ರವಣ್ ಅವರು ಅಲ್ಲಿಗೆ ಬರ್ತಾರೆ. ಭೂಮಿ ಆಡ್ತಿರೋ ಮಾತುಗಳಿಗೆ ಕೆಂಡಾಮಂಡಲ ಆದಂಥ ಶ್ರವಣ್ ಭೂಮಿ ಮೇಲೆ ಕೈ ಮಾಡೋಕ್ಕೆ ಮುಂದಾಗ್ತಾರೆ. ಆಗ ನಚ್ಚಿ ಅದನ್ನು ತಡೀತಾರೆ. ತದನಂತರ ಇಲ್ಲಿ ಶ್ರವಣ್ಗೆ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾರೆ. ಇಲ್ಲಿ ನಿಜವಾಗ್ಲೂ ಭೂಮಿ ಅಶ್ವಿನಿ ಮೇಲೆ ಕೈ ಮಾಡಲಿಕ್ಕೆ ಹೋಗಿದ್ದಲ್ಲ, ನೀವು ಹೇಗೆ ನಿಮ್ಮ ಮಗಳಿಗೆ ತೊಂದರೆ ಆಯಿತು ಅಂತ ಬಂದರು ಅದೇ ರೀತಿ ಅಲ್ವಾ ಅಜ್ಜಿ ಕೂಡ ಬಂದದ್ದು. ನಿಮ್ಮ ಮಗಳು 3 ವರ್ಷದಲ್ಲಿ ಹೋಗಿ 21 ವರ್ಷ ಆದಮೇಲೆ ಸಿಕ್ಕಿದ್ರು. ಅಂಥ ಮಗಳ ಮೇಲೆ ನಿಮಗೆ ಇಷ್ಟೊಂದು ಪ್ರೀತಿ ಇರಬೇಕಿದ್ರೆ ತನ್ನ ಮೊಮ್ಮಗ ಅಂತ ಚಿಕ್ಕದ್ರಿಂದ ಕಾಳಜಿ ಮಾಡಿ ಬೆಳೆಸಿದಂಥ ಅಚ್ಯುತ್ಗೆ ವಿನಾಕಾರಣ ಅನ್ಯಾಯವಾಗಿ ನೀವು ಹೊಡೆಯೋಕೆ ಹೋದ್ರಲ್ವ, ಆವಾಗ ಅಜ್ಜಿ ಕೋಪ ಬರುವುದಿಲ್ವ? ಅಜ್ಜಿ ಕೋಪ ನ್ಯಾಯವಾಗಿ ಇದೆ ಅಲ್ವಾ? ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಬೇಕಾ ಅಂತ ಹೇಳಿ ಭೂಮಿ ನಚ್ಚಿ ಶ್ರವಣ್ಗೆ ಅರ್ಥ ಮಾಡಿಸ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸಾಹೇಬ್ರೆ, ದಯವಿಟ್ಟು ಮನೆಗೆ ಬನ್ನಿ, ಈ ರೀತಿ ಮನೆಯಿಂದ ದೂರ ಇಡಬೇಡಿ. ನಿಜವಾಗ್ಲೂ ಅಲ್ಲಿ ಅಜ್ಜಿ ತುಂಬ ಅಂದರೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಚಿಂತೆ ಮಾಡ್ತಿರ್ತಾರೆ, ದಯವಿಟ್ಟು ಮನೆಗೆ ಬನ್ನಿ ಅಂತ ಹೇಳಿ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ಭೂಮಿ. ತದನಂತರ ಇಲ್ಲಿ ಶ್ರವಣ್ ಕಾಲನ್ನೇ ಇಟ್ಕೊಂಡ್ಬಿಡ್ತಾಳೆ. ದಯವಿಟ್ಟು ಸಾಹೇಬ್ರೆ, ಮನೆಗೆ ಬರುವುದಿಲ್ಲ ಅಂತ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಹೇಳಬೇಡಿ, ದಯವಿಟ್ಟು ಮನೆಗೆ ಬನ್ನಿ, ನಿಮ್ಮ ಮಗಳಿಗೋಸ್ಕರನಾದರೂ ಮನೆಗೆ ಬನ್ನಿ. ನಿಮ್ಮ ಮಗಳು ಕೂಡ ಅಲ್ಲಿ ಅಜ್ಜಿ ಇರುವುದನ್ನು ಸಹಿಸ್ಕೊಳ್ಳೋಕ್ಕಾಗದೆ ನಮ್ಮ ಜೊತೆ ಸೇರಿ ಈ ರೀತಿ ನಾಟಕ ಮಾಡಿದ್ರು ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಅವ್ರಿಗೆ ನೀವು ಅಲ್ಲಿಗೆ ಬರೋದು ಇಷ್ಟ ಅಂತ ಅಂತ ಹೇಳಿ ಹೇಳಿದಾಗ ಶ್ರವಣ್ಗೂ ಕೂಡ ಸ್ವಲ್ಪ ಅರ್ಥ ಆಗುತ್ತೆ. ಜೊತೆಗೆ ಇಲ್ಲಿ ಶ್ರವಣ್ಗೆ ಅಮ್ಮನ ಮೇಲಿರೋ ಪ್ರೀತಿ, ಕಾಳಜಿ ಖಂಡಿತವಾಗ್ಲೂ ಅವರನ್ನು ಆ ಮನೆ ಕಡೆ ಸೆಳೆದೇ ಸೆಳೆಯುತ್ತೆ. ಈ ಕಡೆ ದೇವ್ಯಾನಿ ಯಾವುದೇ ಕಾರಣಕ್ಕೂ ಶ್ರವಣ್ ಮನೆಗೆ ಬರುವುದಿಲ್ಲ ಅಂತ ಅಂದ್ಕೊಂಡಿದ್ದಾರೆ. ಆ ಕಡೆ ಅಜ್ಜಿ ನಿಜವಾಗ್ಲೂ ಕೂಡ ನನ್ನ ಮಗ ಮನೆಗೆ ಬರ್ತಾನ ಅಂತ ಹೇಳಿ ಕಾತರಿಕೆಯಿಂದ ಕಾಯ್ತಿದ್ದಾರೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭೂಮಿ ಶ್ರವಣ್ ಸಾಹೇಬ್ರನ್ನ ಕರ್ಕೊಂಡು ಬರೋಕೆ ಹೋಗಿರೋದು. ಶ್ರವಣ್ ಸಾಹೇಬ್ರಿಗೆ ತುಂಬ ಚೆನ್ನಾಗಿ ಪರಿಸ್ಥಿತಿ ಎಲ್ಲವನ್ನ ಕೂಡ ಅರ್ಥ ಮಾಡಿಸ್ತಾರೆ. ಜೊತೆಗೆ ಅಲ್ಲಿ ಅಜ್ಜಿದು ಯಾವುದೇ ರೀತಿ ತಪ್ಪಿಲ್ಲ, ಅಲ್ಲಿರ್ತಕ್ಕಂಥದ್ದು ಕಾಳಜಿ ಪ್ರೀತಿ ಅಷ್ಟೇ ಅನ್ನೋದನ್ನು ಅರ್ಥ ಮಾಡಿಸುತ್ತೆ. ಶ್ರವಣ್ ಅವ್ರು ಕೂಡ ಅದನ್ನು ಅರ್ಥ ಮಾಡಿಕೊಂಡು ಮನೆಗೆ ಹೋಗೋದಕ್ಕೆ ಒಪ್ಕೊಂಡೇ ಬಿಡ್ತಾರೆ. ಇಲ್ಲಿ ದೇವ್ಯಾನಿ ಯಾವುದೇ ಕಾರಣಕ್ಕೂ ಶ್ರವಣ ಮನೆಗೆ ಬರಬಾರ್ದು, ಶ್ರವಣ್ ಮತ್ತು ಭೂಮಿ ಇಬ್ಬರು ಕೂಡ ಜೊತೆಲಿದ್ದಷ್ಟು ತೊಂದರೆನೇ, ಜೊತೆಗೆ ಮನಸ್ವಿನಿಯನ್ನು ಕೂಡ ಹೊರಗಡೆ ಹಾಕಬೇಕು ಅಂತ ಅಂದ್ಕೊಂಡಿರೋದ್ರಿಂದಾಗಿ ಇಲ್ಲಿ ಶ್ರವಣ ಮನೆಗೆ ಬರ್ದಿರೋ ರೀತಿ ಎಷ್ಟೆಲ್ಲ ಪ್ರಯತ್ನ ಪಡ್ಬೋದು ಅಷ್ಟೆಲ್ಲ ಪ್ರಯತ್ನ ಪಟ್ಟಿರ್ತಾರೆ. ದೀಪಾವಳಿ ಹಬ್ಬದ ಸಂಭ್ರಮ, ಎಲ್ಲರೂ ಕೂಡ ಎಣ್ಣೆ ಸ್ನಾನ ಮಾಡಿ ಖುಷಿ ಖುಷಿಯಿಂದ ಪೂಜೆ ಮಾಡಿ ಹಬ್ಬವನ್ನು ಆಚರಿಸ್ಬೇಕಾಗಿದೆ. ಆದರೆ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸ್ಕೊಂಡಿದೆ. ಅದಕ್ಕೆ ಕಾರಣ ಶ್ರವಣ ಮನೆಯಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು. ಇತ್ತ ಕಡೆ ನಚ್ಚಿ, ಅಶ್ವಿನಿ ಹಾಗೆ ಭೂಮಿ ಮೂವರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದ ಇಲ್ಲಿ ಅಜ್ಜಿಗೆ ಸರ್ಪ್ರೈಸನ್ನು ಕೊಡ್ತಿದ್ದಾರೆ. ಶ್ರವಣ್ ಸಾಹೇಬರು ಮನೆಗೆ ಬರೋಕೆ ಒಪ್ಕೊಂಡಿದ್ದಾರೆ, ಶ್ರವಣ್ ಸಾಹೇಬರು ಮನೆಗೆ ಬರ್ತಿದ್ದಾರೆ ಅನ್ನೋ ಒಂದು ಖುಷಿ ವಿಷಯವನ್ನು ಹೇಳ್ತಿದ್ದಾಗ ಅಜ್ಜಿ ತುಂಬ ಅಂದರೆ ತುಂಬ ಖುಷಿ ಪಟ್ಬಿಡ್ತಾರೆ. ಬಟ್ ಇದು ತುಂಬ ಬೇಜಾರಾಗೋದು ದೇವ್ಯಾನಿಗೆ. ಯಾಕಂದರೆ ದೇವ್ಯಾನಿಗೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ ಆ ಮನೆಗೆ ಬರೋದು. ಯಾಕಂದರೆ ಭೂಮಿ ಮತ್ತು ಶ್ರವಣ್ ಇಬ್ಬರ ನಡುವೆ ಒಂದು ಅಪ್ಪ ಮಗಳ ಬಾಂಧವ್ಯ ಇರೋದ್ರಿಂದ, ರಕ್ತ ಸಂಬಂಧ ಇರೋದ್ರಿಂದ ಏನಾದರೂ ಈ ಮನೇಲೇ ಇದ್ದರೆ ಖಂಡಿತ ಸತ್ಯ ಗೊತ್ತಾಗೋ ಸಮಯ ಬಂದ್ಬಿಡುತ್ತೆ, ಬೇಡ ಅಂತ ಹೇಳಿ ಯೋಚನೆ ಮಾಡಿದ್ರು. ಆದರೆ ಅದೇ ಸ್ವಂತ ಮಗಳು ಭೂಮಿ ಶ್ರವಣ್ ಸಾಹೇಬ್ರನ್ನ ಕರ್ಕೊಂಡು ಬರೋಕೆ ಹೋಗ್ತೀನಿ ಅಂತ ಹೇಳಿ ಕೊನೆಗೂ ಶ್ರವಣ್ ಸಾಹೇಬ್ರನ್ನ ಕರ್ಕೊಂಡು ಬರೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಕೊನೆಗೂ ಇದರಿಂದಾಗಿ ಅಜ್ಜಿಗಂತೂ ತುಂಬಾ ಖುಷಿ ಆಗಿಬಿಡುತ್ತೆ. ಭೂಮಿಯನ್ನು ಹಾಡಿ ಹೊಗಳುತ್ತಾರೆ. ಭೂಮಿಯನ್ನು ಪದೇ ಪದೇ ಬೈತಿದ್ದಂಥ ಅಜ್ಜಿ ಇವತ್ತು ಭೂಮಿಯನ್ನು ಹಾಡಿ ಹೊಗಳುತ್ತಿದ್ದಾರೆ. ಭೂಮಿ ಬಗ್ಗೆ ಇರ್ತಕ್ಕಂಥ ರೆಸ್ಪೆಕ್ಟು ಅಜ್ಜಿಗೆ ಜಾಸ್ತಿ ಆಗ್ತದೆ. ಭೂಮಿ ಬಿಟ್ಟು ಬೇರೆ ಯಾರೂ ಅಜ್ಜಿಗೆ ಒಳ್ಳೆ ಜೋಡಿಯಲ್ಲ ಅಷ್ಟರ ಮಟ್ಟಿಗೆ ಅಜ್ಜಿ ಭೂಮಿಯನ್ನು ಎಕ್ಸೆಪ್ಟ್ ಮಾಡ್ತಿದ್ದಾರೆ. ಇದು ನಿಜವಾಗ್ಲೂ ಅಜ್ಜಿಗೆ ಯೋಚನೆ ಆಗಿಬಿಡುತ್ತೆ. ಮೊದಲೆಲ್ಲ ಅಜ್ಜಿ ಎಷ್ಟೆಲ್ಲ ರೇಗ್ತಾ ಇದ್ರು, ಆದರೆ ಇವತ್ತು ಇಷ್ಟು ಮಟ್ಟಿಗೆ ಅಜ್ಜಿ ಅವಳ ವಿಷಯದಲ್ಲಿ ಸಾಫ್ಟ್ ಆಗಿದ್ದಾರೆ ಅಂದರೆ ಅದು ಖಂಡಿತ ನನಗೆ ಒಳ್ಳೇದಲ್ಲ ಅಂತ ಹೇಳಿ ಅಜ್ಜಿಗೆ ಅನಿಸುತ್ತೆ. ಅದೇ ವಿಷಯವನ್ನು ರೂಮಲ್ಲಿ ಹೇಳ್ತಿದ್ದಾರೆ. ಈ ಕಡೆ ಭೂಮಿನೇ ಪ್ರಶ್ನೆ ಮಾಡ್ತಾಳೆ, ಯಾಕೆ ಸಾಹೇಬ್ರೆ ನಮ್ಮಿಬ್ಬರದ್ದು ಕಾಂಟ್ರಾಕ್ಟ್ ಮ್ಯಾರೇಜು ಒಂದು ವರ್ಷ ಆದಮೇಲೆ ಏನಪ್ಪ ಮಾಡೋದು, ಈ ರೀತಿ ಮನೆಯವರೆಲ್ಲ ನನ್ನನ್ನು ಹಚ್ಕೋತಿದ್ದಾರೆ ಅಂತ ನಿಮಗೆ ಬೇಜಾರಾಗುತ್ತೆ ಅಲ್ವಾ?
ಅಂತ ಹೇಳಿ ಕೇಳಿದಾಗ, ಹೌದು, ನೀನು ಕೆಲವೊಮ್ಮೆ ಎಷ್ಟು ಬಾರಿ ಸಾಹಿತ್ಯನ ನೆನಪು ಮಾಡ್ತೀಯ, ನಾನೇ ಒಂದು ಒಮ್ಮೊಮ್ಮೆ ಕಳೆದು ಹೋಗ್ಬಿಡ್ತೀನಿ. ಈ ಕಡೆ ಇಡೀ ಮನೆಯವರು ಕೂಡ ಈಗ ನಿನ್ನ ವಿಷಯದಲ್ಲಿ ಬೇರೆ ರೀತಿಯೇ ಆಗ್ತಾರೆ. ಅದರಲ್ಲೂ ಅಜ್ಜಿ ಅಂತೂ ನಿನ್ನನ್ನು ಈ ಮನೆ ಸೊಸೆ ಅಂತ ಸಂಪೂರ್ಣವಾಗಿ ಒಪ್ಕೊಂಡ್ಬಿಟ್ಟಿದ್ದಾರೆ. ಏನಾದ್ರು ಒಂದು ವರ್ಷ ಆದಮೇಲೆ ನಮ್ಮಿಬ್ಬರ ಮದುವೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿ ದೂರ ಆದಮೇಲೆ ಖಂಡಿತ ಇದು ಎಲ್ಲವನ್ನ ಕೂಡ ಸಹಿಸ್ಕೊಳ್ಳುವಾಗ ಅಜ್ಜಿಗಿರುವುದಿಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ಅಷ್ಟರಲ್ಲೇ ಭೂಮಿಯಲ್ಲಿಂದ ಹೊರಟುಬಿಟ್ಟಿರ್ತಾಳೆ. ಯಾಕಂದರೆ ಭೂಮಿ ಅಜಿತ್ನ ತುಂಬಾ ಮನಸಾರೆ ಪ್ರೀತಿ ಮಾಡಿದಾಳೆ, ಮನಸಾರೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾಳೆ. ಬಟ್ ಅಜಿತ್ಗೆ ಮನಸ್ಸಲ್ಲಿ ಭೂಮಿ ಇದ್ದರೂ ಕೂಡ ಸಾಹಿತ್ಯ ಅನ್ನೋ ಒಂದು ಪೊರೆಯನ್ನು ಕಳ್ಚೋಕ್ಕಾಗದೇ ಇರ್ತಕ್ಕಂಥ ಅಜಿತ ಭೂಮಿಯನ್ನು ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋ ಅರ್ಥದಲ್ಲೇ ನೋಡ್ತಿದ್ದಾರೆ. ಈ ಕಡೆ ಭೂಮಿ ಹೋಗ್ತಿದ್ದಾಗೆ ಅಲ್ಲಿ ಸತ್ಯಣ್ಣನ ಹತ್ರ ಕೂಡ ಅಜಿತ್ ಮಾತನಾಡ್ತಿದ್ದಾರೆ. ಸತ್ಯಣ್ಣ ನೋಡಿ, ಸತ್ಯಣ್ಣ ಅಜ್ಜಿಗೆ ಮೊದಲು ಭೂಮಿ ಕಂಡ್ರೆ ಆಗ್ತಾ ಇರಲಿಲ್ಲ, ಯಾವಾಗಲೂ ಬೈತಾಯಿದ್ರು ಬೈತಾಯಿದ್ರು ಬೈತಾಯಿದ್ರು, ಎಷ್ಟು ಬೈತಾಯಿದ್ರು ಗೊತ್ತಾ? ಆದರೆ ಇತ್ತೀಚೆಗಂತೂ ಭೂಮಿ ಬೈಯೋದೇ ಕಾಣಿಸ್ತಿಲ್ಲ. ಇದನ್ನೆಲ್ಲ ನೋಡಿದ್ರೆ ಅನ್ನಿಸ್ತಿಲ್ವ ಭೂಮಿ ಎಲ್ಲರ ಮನಸ್ಸಲ್ಲಿ ಜಾಗ ಪಡ್ಕೋತಿದ್ದಾಳೆ ಅಂತ? ಈ ರೀತಿ ಆದರೆ ನಮಗೆ ತೊಂದರೆ ಆಗುತ್ತಲ್ವ? ಎಲ್ಲರೂ ಕೂಡ ಭೂಮಿನ ಕಂಡ್ರೆ ಆಗದೇ ಇರೋ ರೀತಿ ಇದ್ರೇ ಕೂಡ ಒಳ್ಳೇದಲ್ವ? ಆ ರೀತಿ ಇದ್ರೇ ನಮಗೆ ಉಳಿಗಾಲ. ಈಗಾಗಲೇ ಭೂಮಿ ಮನೇಲಿ ಇರುವುದಿಲ್ಲ ಅಂತ ಗೊತ್ತಾದಾಗ ಅವರೆಲ್ಲರೂ ಕೂಡ ಖುಷಿ ಪಡ್ತಾರೆ. ಅದನ್ನು ಬಿಟ್ಟು ಈ ರೀತಿ ಹಚ್ಕೊಂಡ್ಬಿಟ್ರೆ ಖಂಡಿತ ಅವ್ರ ಮನಸ್ಸಿಗೆ ಘಾಸಿ ಆಗಿಬಿಡುತ್ತೆ ಅಂತ ಹೇಳಿ ಹೇಳ್ತಿದ್ದಾಗೆ ನಚ್ಚಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನಚ್ಚಿ ಇದೆಲ್ವನ ಕೂಡ ಕೇಳಿಸ್ಕೊಂಡ್ರು ಅಂತ ಹೇಳಿ ಇಲ್ಲಿ ಅಜಿತ್ ಮತ್ತು ಸತ್ಯನ ಗಾಬರಿಯಾಗಿದ್ದಾರೆ. ಆದರೆ ಕೊನೆಗೂ ಕೂಡ ಅಜಿತ್ ಮತ್ತು ಭೂಮಿ ನಡುವೆ ಇರ್ತಕ್ಕಂಥದ್ದು ಒಂದು ನಿಜವಾದ ಬಾಂಧವ್ಯ ಅಲ್ಲ, ಫೇಕ್. ಅವರಿಬ್ಬರದ್ದು ಮದುವೆ ನಿಜವಾದ ಮದುವೆ ಅಲ್ಲ, ಕಾಂಟ್ರಾಕ್ಟ್ ಮದುವೆ ಅಂತಕ್ಕಂಥ ಎಲ್ಲ ವಿಷಯಗಳು ತೆರೆದುಕೊಳ್ಳುತ್ತಾ. ಜೊತೆಗೆ ಇದ್ದ ಕಡೆ ಭೂಮಿ ಶ್ರವಣ್ ಸಾಹೇಬ್ರನ್ನ ಕರ್ಕೊಂಡು ಬಂದಾಗೆ ಶಾರದಾ ಅವ್ರನ್ನೂ ಕೂಡ ದೀಪಾವಳಿ ಹಬ್ಬದ ಸಂಭ್ರಮಕ್ಕೆ ಕರೆದುಕೊಂಡು ಬರ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.